ಕರ್ನಾಟಕ ಸರ್ಕಾರ 2012ನೇ ಸಾಲಿನಲ್ಲಿ ಕ್ಷೇಮಾಭಿವೃದ್ಧಿ ಅಧಿನಿಯಮದಡಿಯಲ್ಲಿ ವಿವಿಧ ಇಲಾಖೆಗಳಲ್ಲಿ ಸುಮಾರು 35ರಿಂದ 40 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದು ಈ ನೊಂದ ಬೆಂದ ಬಡ ಕೂಲಿ ನೌಕರರಿಗೆ ಕರುಣೆ ತೋರಿಸಿ ಪ್ರಸ್ತುತ ಬೆಳಗಾವಿ ಅಧಿವೇಶನದಲ್ಲಿ 2012ರ ಅಧಿನಿಯಮದಡಿಯಲ್ಲಿ ನೌಕರರೆಂದು ಪರಿಗಣಿಸಿ ಅಧಿಸೂಚಿತ ದಿನಗೂಲಿ ನೌಕರರೆಂದು ಅಧಿನಿಯಮವನ್ನು ತಿದ್ದುಪಡಿ ಮಾಡಿ ಸರ್ಕಾರ ಬಡವರ ಸಲುವಾಗಿ ಅನೇಕ ಯೋಜನೆಗಳನ್ನು ರೂಪಿಸಿದ್ದೀರಿ. ಅದೇ ತರ ಈ ಬಡ ಕುಟುಂಬಗಳ ಕ್ಷೇಮಾಭಿವೃದ್ಧಿ ದಿನಕೂಲಿ ನೌಕರಿಗೆ ನ್ಯಾಯ ಒದಗಿಸಿಕೊಡುತ್ತೀರಿ ಎಂದು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡುತ್ತೇವೆ ಅಂತ ಅಲ್ಲಿರುವಂತಹ ಪ್ರಮುಖರು ತಿಳಿಸಿದ್ದಾರೆ. ಇನ್ನು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಸುಮಾರು 6,000ಕ್ಕೂ ಹೆಚ್ಚು ದಿನಗೂಲಿ ನೌಕರರಲ್ಲಿ ಸುಮಾರು ನೌಕರರು ಈಗಾಗಲೇ ಸಾವಿಗೀಡಾಗಿದ್ದಾರೆ. ಇನ್ನು ಕೆಲವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಕೇವಲ 2,000 ದಿನಗೂಲಿ ನೌಕರರು ನಿವೃತ್ತರಾಗಿದ್ದಾರೆ. ಆದ ಕಾರಣ ಪ್ರಸ್ತುತ ಬೆಳಗಾವಿ ಅಧಿವೇಶನದಲ್ಲಿ 2012ರ ಅಧಿನಿಯಮದಡಿಯಲ್ಲಿ ತಿದ್ದುಪಡಿ ತಂದು ಈ ಬಡ ನೊಂದ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರಿಗೆ ಪಿಂಚಣಿ ಮತ್ತು ಇನ್ನಿತರ ಆರ್ಥಿಕ ಸೌಲಭ್ಯಗಳನ್ನು ಕಲ್ಪಿಸುವ ಮೂಲಕ ನ್ಯಾಯ ಒದಗಿಸಿಕೊಡಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ.
1/7/84ರ ನಂತರ ಕ್ಷೇಮಾಭಿವೃದ್ಧಿ ದಿನಗೂಲಿ ನೌಕರರಾಗಿ ಸುಮಾರು 35-40 ವರ್ಷದಿಂದ ಸತತವಾಗಿ ಸರ್ಕಾರದಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿದ್ದೇವೆ. ಈಗ ವಯೋನಿವೃತ್ತಿಯಾಗಿ ನಾವು ತಿರುಗಿ ಎಲ್ಲರೂ ತಮ್ಮ ತಮ್ಮ ಮರಳಿ ಗೂಡಿಗೆ ಸೇರಿದ್ದಾರೆ. ಆದರೂ ಈಗಿನ ಕಾಲದಲ್ಲಿ ಬದುಕು ಮಾಡುವುದು ಬಹಳ ಕಷ್ಟವಾಗಿದೆ. ಅದಕ್ಕಾಗಿ ಈಗ ಸುಮಾರು ಸರ್ಕಾರಗಳ ಮೇಲೆ ನಾವು ಹೋರಾಟದ ಮೂಲಕ ಅಥವಾ ಮನವಿ ಮುಖಾಂತರ ನಾವು ಮನವಿ ಮಾಡಿಕೊಂಡಿದ್ದೇವೆ. ಆದರೂ ಯಾವ ಸರ್ಕಾರವೂ ನಮಗೂ ಏನು ಕ್ರಮ ಕೈಗೊಂಡಿಲ್ಲ. ಇದೇ ಸರ್ಕಾರಗಳು ಭರವಸೆಯ ಮೇಲೆ ಮುಂದೂಡ್ತಾ ಬಂದಿದ್ದಾರೆ. ಈಗ ನಡೀತಕ್ಕಂಥ ಅಧಿವೇಶನ, ಬೆಳಗಾವಿ ಅಧಿವೇಶನದಲ್ಲಿ ಈ ಹಿಂದೆನೂ ಕೂಡ ನಮಗೆ 12/12ರಲ್ಲಿ ಮಾಜಿ ಮುಖ್ಯಮಂತ್ರಿಯಾದ ಜಗದೀಶ್ ಶೆಟ್ಟರ್ ಅವರು ನಮಗೊಂದು ಕ್ಷೇಮಾಭಿವೃದ್ಧಿ ನೌಕರ ಅಂತ ಪ್ರಾಜೆಕ್ಟ್ ಮಾಡಿ ಅದರಲ್ಲಿ ನಮಗೆ ಖಾಯಮಾತಿ ಅಂತ 75% ನಮಗೆ ಸ್ಯಾಲ್ರಿ ಮತ್ತು DA ಕೊಟ್ಟು ಇದು ಮಾಡಿದ ಸ್ಕೀಮು. ಅದೇ ರೀತಿ ಈಗ ನಡೀತಕ್ಕಂಥ ವಿಕಾಸದ ಇದು ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಅಧಿನಿಯಮದ ಅಧಿಸೂಚನೆಯ ತಿದ್ದುಪಡಿಯನ್ನು ತಂದು ಒಂದು ಕಾನೂನು ರೂಪವನ್ನು ಮಾಡಿ ನಮಗೆ ಈ ಪೆನ್ಷನ್ ಲಾಗು ಮಾಡಬೇಕು ಮತ್ತು ಆರ್ಥಿಕ ಇಲಾಖೆಯಿಂದ ಎಲ್ಲ ಸವಲತ್ತುಗಳನ್ನು ಕೊಡಬೇಕು. 18 ಮತ್ತು 15/2/2013ರಲ್ಲಿ 14ರ ತನಕ ಇರ್ತಕ್ಕಂಥ ಬಾಕಿ ವೇತನ ಕೂಡ ಇಲಾಖೆಯಲ್ಲಿ ಕೊಟ್ಟಿಲ್ಲ, ಅದನ್ನು ಕೂಡ ಕೊಡಬೇಕು. ಅದಕ್ಕೆ ಜೀತದಾಳನಂತೆ ದುಡಿಸಿಕೊಂಡು ನಮ್ಮನ್ನು ಮರಳಿ ಕಳಿಸಿದ್ದಾರೆ. ಅದಕ್ಕೆ ಈಗ ಬಡ ಜನರು, ನಾವು ಶ್ರೀಮಂತ ವರ್ಗದವರಲ್ಲ, ನ್ಯಾಯಾಲಯಕ್ಕೆ ಹೋದವರಿಗೆ ಒಂದು ನ್ಯಾಯ, ನ್ಯಾಯ ಇಲ್ಲದವರಿಗೆ ಒಂದು ನ್ಯಾಯ ಆಗಿದೆ. ಒಪ್ಪತ್ತು ಊಟಕ್ಕೆ ಗತಿ ಇಲ್ಲದ ಪರಿಸ್ಥಿತಿ.